ಒಂದು ನಿಮಿಷ.
ಬೆಂಗಳೂರು, ಅದರಲ್ಲಿ ಬೆಳಗಾವಿ ವಿಭಾಗದಿಂದ ನಾನು ಬನ್ನಿ ಮುರುಗಪ್ಪ ಅತಿ ಹೆಚ್ಚು ಮತಗಳಿಂದ ನನ್ನನ್ನು ವಿಜಯಗೊಳಿಸಿದ್ದಕ್ಕೆ ನನ್ನ ಎಲ್ಲ ಕುಲ ಬಾಂಧವರಿಗೆ ಹಾಗೂ ಭಗಿನಿಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇದು ನಾನು ಮಾಡಿರುವಂಥ ಸಾಧನೆ ಅಲ್ಲ, ನಮ್ಮ ಕುರುಹಿನ ಶೆಟ್ಟಿ ಸಮಾಜ ಮಾಡಿರುವಂಥ ಒಂದು ಸಾಧನೆ ಹಾಗೂ ಒಳ್ಳೆ ಟೀಮನ್ನು ಅವರು ಆರಿಸಿದ್ದಕ್ಕೆ ಅವರ ಮತದಾರರಿಗೆ ನಾನು ಚಿರಋಣಿಯಾಗಿದ್ದೇನೆ. ಹಾಗೂ ಜೊತೆಗೆ ನಮ್ಮ ಕುರುಹಿನ ಶೆಟ್ಟಿ ಕೇಂದ್ರ ಸಂಘದ ಬರುವಂತಹ ಸಮಯದಲ್ಲಿ ಎಲ್ಲ ಅಭಿವೃದ್ಧಿಪರ ಕೆಲಸಗಳನ್ನು ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಹಾಗೂ ನಮ್ಮ ಟೀಮ್ ಲಿಂಗೇಶ್ವರ ಹಾಗೂ ಸೋಮಶೇಖರ್ ಟೀಮು ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ಜನರಿಗೆ ಒಳ್ಳೆ ಒಂದು ಸಂದೇಶವನ್ನು ನಾವು ಕೊಡ್ತಾ ಇದ್ದೇವೆ. ಕುರುಹಿನ ಶೆಟ್ಟಿ ಸಮಾಜಕ್ಕೆ ಬೇಕು ಬೇಡಗಳನ್ನೆಲ್ಲವನ್ನು ವಿಚಾರ ಮಾಡಿಕೊಂಡು ಅಭಿವೃದ್ಧಿಗಳಲ್ಲಿ ನಾವು ಶೆಟ್ಟಿ 2Aದಲ್ಲಿ ಬರುವಂಥ ಎಲ್ಲ ಲಾಭಗಳನ್ನು ನಾವು ತಗೊಳ್ಬೇಕು.
ಏನು ಅಭಿವೃದ್ಧಿಗಳಾಗಬೇಕು ಸರ್ ಮುಂದಿನ?
ಆಮೇಲೆ ಕೇಂದ್ರ ಸರ್ಕಾರದ ಗೆಜೆಟ್ನಲ್ಲಿ ಕುರುಹಿನ ಶೆಟ್ಟಿ ಆಗಿದ್ದನ್ನು ಕುರುಹಿನ ಶೆಟ್ಟಿ ಅಂತ ಮಾಡ್ಕೋಬೇಕು. ಆಮೇಲೆ ಈ ಕುರುಹಿನ ಶೆಟ್ಟಿ ಭವನಕ್ಕೆ ಈಗಾಗಲೇ ಸಾಕಷ್ಟು ಮಂಜೂರಾತಿಗಳು ಆಗಿದ್ದ ಅವುಗಳನ್ನು ಹೊಸದಾಗಿ ನಿರ್ಮಾಣ ಮಾಡುವಂಥ ಒಂದು ಯೋಜನೆಯನ್ನು ಬರುವ ದಿನಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಅತಿ ಶೀಘ್ರವಾಗಿ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಇನ್ನೂ ಸಾಕಷ್ಟು ಹಲವಾರು ಸರ್ಕಾರಿ ಸೌಲಭ್ಯಗಳನ್ನು ಪಡೆದುಕೊಂಡು ಈಗಾಗಲೇ ನಮ್ಮ ಕೇಂದ್ರ ಸಂಘಕ್ಕೆ ಅನುದಾನವಾಗಿ ಕೊಟ್ಟಿರುವಂಥ ಅಗ್ರಿಕಲ್ಚರ್ ಲ್ಯಾಂಡ್ಗಳನ್ನು ಸಹಿತ ನಾವು ನಮ್ಮ ಪರವಾಗಿ ಮಾಡಿಕೊಳ್ತೇವೆ ಅಂತ ಹೇಳಿ ಇದನ್ನು ದೃಢವಾಗಿ ನಾನು ಹೇಳ್ತಾ ಇದ್ದೇನೆ. ಜೊತೆಗೆ ಲಿಂಗೇಶ್ವರ ಟೀಮು ಇನ್ನು ಮುಂದೆ ಒಳ್ಳೆ ರೀತಿಯಿಂದ ಕೆಲಸ ಮಾಡುತ್ತೆ ಅನ್ನುವಂಥ ಒಂದು ಆಶ್ವಾಸನೆಯನ್ನು ನಾವು ಕೊಡ್ತಾ ಇದ್ದೇನೆ. ಧನ್ಯವಾದ.
ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮತದಾರರಿಗೆ ನಾವು ಹೇಳುವಂಥದ್ದು ಏನಂತಂದ್ರೆ, ನಮ್ಮ ಕುರುಹಿನ ಶೆಟ್ಟಿ ಸಮಾಜ ಸುಮಾರು 15 ಲಕ್ಷ ಜನಸಂಖ್ಯೆ ಇದ್ರೂ ಕೂಡ ಸರ್ಕಾರಿ ರೆಕಾರ್ಡ್ದಲ್ಲಿ ಸರಿಯಾಗಿ ಇಲ್ಲ. ಅದನ್ನು ಕೂಡ ನಾವು ಸರಿಪಡಿಸಬೇಕಾಗಿದೆ. ಜೊತೆಗೆ ಈ 15 ಲಕ್ಷ ಹಾಗೂ ನಮ್ಮ ಪ್ರಾಂತದಲ್ಲಿ ಬಿಟ್ಟು, ನಮ್ಮ ಕರ್ನಾಟಕದಲ್ಲಿ ಬಿಟ್ಟು ಬೇರೆ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಹಾಗೂ ಗುಜರಾತಲ್ಲಿ ಕೂಡ ಸುಮಾರು 5 ಲಕ್ಷ ಜನಸಂಖ್ಯೆ ಇದೆ. ಕುರುಹಿನ ಶೆಟ್ಟಿ ನಮ್ಮ ಕೇಂದ್ರ ಸಂಘ ಅಂದರೆ ನಾವು ಇಡೀ ರಾಷ್ಟ್ರಕ್ಕೆ ನಾವು ಕೊಡುವಂಥ ಒಂದು ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದನ್ನು ಅತಿ ಶೀಘ್ರವಾಗಿ ನಾವು ಯೋಜನೆಬದ್ಧ ರೀತಿಯಿಂದ ನಾವು ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಆಶ್ವಾಸನೆಯನ್ನು ನಮ್ಮ ಕುಲಬಾಂಧವರಿಗೆ ಕೊಡ್ತಾ ಇದ್ದೇನೆ. ಧನ್ಯವಾದ.
ಎಲ್ಲರೂ ಒಟ್ಟಾಗಿ ಸಮಾಜವನ್ನು ಎತ್ತುವ ಕೆಲಸ ಆಗಬೇಕು. ಸಮಾಜವಾಗಿ ಮುಂದೆ ಆಗುವ ಕೆಲಸವನ್ನು ನಾವೆಲ್ಲ ಶೇರ್ ಮಾಡಬೇಕಂತ ನನ್ನ ಅಭಿಪ್ರಾಯ. ಮುಂದೆ ಯಾವುದೇ ಸಂಘದ ಏನೇ ಇದ್ದರೂ ಸಮಾಜಕ್ಕೆ ಒಳ್ಳೆಯದಾಗಬೇಕು ಅಂತ ಬಯಸ್ಕೊಂಡು ನಾವೆಲ್ಲರೂ ಗೆದ್ದು ಬಂದೇವೆ. ಗೆದ್ದು ಎಲ್ಲರೂ ತಮ್ಮ ತಮ್ಮ ಆದಷ್ಟು ಸಮಾಜಕ್ಕೆ ಮತ್ತು ಕೇಂದ್ರ ಸಂಘಕ್ಕೆ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಈ ದಿನದ ಚುನಾವಣೆಯಲ್ಲಿ ತಮ್ಮೆಲ್ಲರ ಸಹಕಾರದಿಂದ ನಾನು ಜಯಶಾಲಿಯಾಗಿದ್ದೇನೆ ಮತ್ತು ನನ್ನ ತಂಡವನ್ನು ಪೂರ್ಣವಾಗಿ ತಾವು ಸಹಕರಿಸಿ ಗೆಲ್ಲಿಸಿದ್ದೀರಿ. ನಾವು ಏನು ನಿಮಗೆ ಕರ್ತವ್ಯವನ್ನು ಮಾಡಿ ನಮ್ಮ ಏನು ಕಾರ್ಯಕ್ರಮವನ್ನು ನಾವು ನಡೆಸ್ಕೊಡ್ತೀವಿ ಅಂತ ಹೇಳಿ ಮನಸ್ಸ ನಮ್ಮ ಅವಧಿಯೊಳಗೆ ಪೂರೈಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ.